ಏ ಯಾರದೇ ನೀನು? ಸೊಕ್ಕಿನ ಗೋಡದ ಹಾಗೆ ಎದುರಿಗೆ ಬರುವುದನ್ನು ಎದುರು ಕಾಣಿಸಿದೆ. ಬಿಗ್ಗದಿಂದ ಬಿಗುತ್ತ ಹೊಂಟಿರ್ಬೇಲ್ಲ ಜೋಕೆ. ಮದ ಯಾಕೆ ಮದ ಹೆಚ್ಚಾಗಿದೆಯೇ?
ಮದ ಮದ ಏರ ಮದ್ದಾನೆ ಮದ ಇಳಿಸಿ ವೀರ ಶೂರ ಮತ್ತೊಂದು ಶಕ್ತಿಯೇ ಭದ್ರ. ನನ್ನಂತ ವೀರಂಗೆ ಮದ ಏರ್ದೆ ಅಂತ ಹೇಳುವ ಸೊಕ್ಕಿನ ಬಡ ಗುಣ್ಣೆ
ಏ ಭದ್ರ, ಬಡ ಬಡಾದರೂ ದುಡಿದು ತಿನ್ನಬೇಕನ್ನೋ ಛಲ ಗೊತ್ತಿರು ಛಲಗಾರ ಈ ಶ್ರೀಕಾಂತ. ನಿನ್ನ ಹಾಗೆ ಇನ್ನೊಬ್ಬರ ಸಲಾ ಬರ ಸಲಾ ಪಡೆದು ಚಂಡನಲ್ಲ.
ಚಂಡನಲ್ಲ ಪುಂಡನಂದು ಪುಡ್ಲಾಡ್ಬೇಡ ಶ್ರೀಕಾಂತ ಈ ಭದ್ರನ ಮುಂದೆ. ಆ ನಿನ್ನ ಪುಂಡತನಕ್ಕೆ ಪುಂಗಿ ಊದಿ ಚಂಡನಾಗಿ ನಿನ್ನ ಅಣ್ಣ ಸೋಮಶೇಖರ ಹೆಂಡತಿ ಸಾವಿತ್ರಿ ಅನ್ನುವತ್ತು ಶೂರಗಂಡ ಎನ್ಸ್ಕೊಳ್ಳಕತ್ತೆ ಬಲು ಎತ್ತರ.
ಲೇ ಭದ್ರ, ನನ್ನ ಅಣ್ಣನ ನನ್ನ ಅಣ್ಣನ ಹೆಂಡತಿಯ ಬಗ್ಗೆ ಕೆಟ್ಟದಾಗಿ ಮಾತಾಡಿದರೆ ನನ್ನ ಕಾಲಲ್ಲಿರುವ ಮೆಟ್ಟನ್ನು ನಿನ್ನ ತಲೆಯ ಮೇಲೆ ಇಟ್ಟು ಊರಲ್ಲಿ ಬೆಳಗ್ಗೆ ಬರಬೇಕಾಗುತ್ತದೆ. ಎತ್ತರಿ ಹೊರಟು ಹೋಗು ಇಲ್ಲಿಂದ.
ಪಾಪದ ಧ್ಯೇಯ. ಏ ಶ್ರೀಕಾಂತ, ಪಾಪ ಪುಣ್ಯವನ್ನು ಅರ್ಥಕೊಂಡ್ರೆ ಅದಕ್ಕೆ ಅರ್ಥವಿಲ್ಲದೆ ಮಾತನಾಡಿ ನಿನ್ನ ದೇಹಕ್ಕೆ ಅಂತ ತಂದುಕೊಳ್ಳಬೇಡ. ಈ ಭದ್ರ ಒಮ್ಮೆ ಬುನಾದಿ ಹಾಕಿದ್ರೆ ಸಾಕು, ಮೇಲ್ ಮುಡಿ ಕಟ್ಟಿದಂತೆ ಬಟ್ ನಿನ್ ಮೇಲಿನ ಚಳಿನ ಛಲವತ್ತು ಮುನ್ನುಗ್ಗುತ್ತ ನಿನ್ನ ಹೆಣ ಕಡಿಯುವ ಈ ವಾನ ನಾನಾಗಬೇಕಾಗತ್ತೆ.
ನೀನು ಲೇ ಭದ್ರ, ನೀನು ಅಭಿಮಾನನಾದರೇನು, ಅಮಲ್ದಾರನಾದರೇನು? ನನ್ನ ಎಳೆಯಲ್ಲ, ನನ್ನ ಮೈ ಬತ್ತಿ ನೋಡಿ ನೋಡು. ಈ ಅವಾಗ ಗೊತ್ತಾಗ್ತದೆ ಈ ಸಿಡಿದಾದ ಸಿಂಹದ ಗರ್ಜನೆ.
ಸಿಂಹದ ಗರ್ಜನೆ. ಲೇ ಶ್ರೀಕಾಂತ, ನೀನು ಸಿಂಹವಾದ್ರೆ ಆ ಸಿಂಹಕ್ಕೆ ಪಂಜರ್ ಪಾತಾಳ ಕಟ್ಟೋದೇ ಭದ್ರನಾಯಕನ ಕಾಯಕ.
ಕಾಯಕ.